ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ವಿಶ್ವ ಏಕದಿನ ರ್ಯಾಂಕಿಂಗ್ನಲ್ಲಿ kohli ಗೆ ಅಗ್ರಸ್ಥಾನ. ಹೌದು, ಭಾರತ ತಂಡದ ನಾಯಕ virat kohli ಅವರು ಮಂಗಳವಾರ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ I C C ಬಿಡುಗಡೆ ಮಾಡಿರುವಂಥ ಏಕದಿನ ಬ್ಯಾಟ್ಸ್ಮನ್ಗಳ ನೂತನ ವಿಶ್ವ ಕ್ರಮಾಂಕದಲ್ಲಿ ಅಗ್ರಸ್ಥಾನಕ್ಕೆ ಬಡ್ತಿಯನ್ನು ಪಡ್ಕೊಂಡಿರುವಂಥದ್ದು. ಹೌದು, champions trophy cricket ಟೂರ್ನಿಗೂ ಮುನ್ನ ಎರಡನೇ ಸ್ಥಾನದಲ್ಲಿದ್ದಂಥ kohli ಅವರು ಟೂರ್ನಿಯಲ್ಲಿ pakistan ವಿರುದ್ಧ ಔಟ್ ಆಗದ ಎಪ್ಪತ್ತಾರು ಹಾಗೂ ದಕ್ಷಿಣ ಆಫ್ರಿಕಾ ವಿರುದ್ಧ ಔಟ್ ಆಗದ ಎಂಬತ್ತೊಂದು ರನ್ಗಳನ್ನು ಗಳಿಸಿ ಮಿಂಚಿದ್ರು. ಹೀಗಾಗಿ ಅವರು ಮತ್ತೊಮ್ಮೆ ಅಗ್ರಸ್ಥಾನಕ್ಕೆ ಏರಿಕೆಯನ್ನು ಕಂಡಿರುವಂಥದ್ದು. ಬಲಗೈ ಬ್ಯಾಟ್ಸ್ಮನ್ kohli ಈ ವರ್ಷದ ಜನವರಿಯಲ್ಲೂ ಮೊದಲ ಸ್ಥಾನವನ್ನು ಪಡ್ಕೊಂಡಿದ್ರು. ಆಸ್ಟ್ರೇಲಿಯಾದ ಡೇವಿಡ್ ವಾರ್ನರ್ ಅವರು ಎರಡನೇ ಸ್ಥಾನಕ್ಕೇರಿದ್ದು, ದಕ್ಷಿಣ ಆಫ್ರಿಕಾದ ABD ವಿಲಿಯರ್ಸ್ ಅವರು ಮೂರನೇ ಸ್ಥಾನಕ್ಕೆ ಕುಸಿದಿರುವಂಥದ್ದು. ನಿಮಗೆ ಅನ್ಸುತ್ತೆ virat kohli ಅವರು ಮೊದಲ ಸ್ಥಾನಕ್ಕೇರಿರುವ ಬಗ್ಗೆ ಕೆಳ ಕಾಮೆಂಟ್ ತಿಳಿಸಿ. ನಿಮಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.